Hello friends, welcome to Sagar Updates channel. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆ ಅಮೌಂಟು ತುಂಬ ಡಿಲೇ ಆಗಿತ್ತು. ನಿನ್ನೆ ತಾನೇ ಸ್ಯಾಂಕ್ಷನ್ ಆಗಿದೆ. ಅದನ್ನು ಫುಡ್ ಡಿಪಾರ್ಟ್ಮೆಂಟಿಂದ ಮತ್ತು ಆಹಾರ.ಕರ್ನಾಟಕ. ಇಂದ ಅದನ್ನು ಅದರಲ್ಲಿ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡ್ದೇ ನೋಡಿ. ಫಸ್ಟು ಬಂದುಬಿಟ್ಟು ನಿಮ್ಮ ಕ್ರೋಮ್ನ ಓಪನ್ ಮಾಡಿ. ಕ್ರೋಮ್ನ ಓಪನ್ ಮಾಡಿಬಿಟ್ಟು ಈಗ ಇಲ್ಲಿ ತೋರಿಸ್ತೀನಿ ರೀ. ಈಗ ಕ್ರೋಮ್ನ ಓಪನ್ ಮಾಡಿಬಿಟ್ಟು ಫುಡ್ ಡಿಪಾರ್ಟ್ಮೆಂಟ್ ಅಂತ ಸರ್ಚ್ ಮಾಡಿ. ಇದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ the Department of Food Civil ಅಂತ ಐತಲ್ಲ, ಫಸ್ಟ್ ಅದ್ರ ಮೇಲೆ ಸರ್ಚ್ ಮಾಡಿ. ಸರ್ಚ್ ಮಾಡಿಬಿಟ್ಟು ಈಗ ನಾನು ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಂಡು ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿಕೊಂಡೆ, ಕನ್ನಡದಲ್ಲಿ ಇಟ್ಕೊಂಡು. ಈಗ ಇಲ್ಲಿ ತ್ರೀ ಡಾಟ್ಸ್ ಕಾಣಿಸ್ತೈತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಈ ಸ್ಥಿತಿ ಅಂತ ಶೋ ಆಗ್ತೈತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಹೊಸ ಅಥವಾ ಹಾಲಿ ಪಡಿತರ ಚೀಟಿಯ ಸ್ಥಿತಿ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು "Only for Bengaluru district, click here" ಅಂತ ಐತಲ್ಲ, ನೀವು ಬೆಂಗಳೂರು ಅವರಾಗಿದ್ದರೆ ಈ ಫಸ್ಟ್ನೇ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವು ಕಲಬುರ್ಗಿ ಡಿವಿಷನ್ ಮತ್ತು ಬೆಂಗಳೂರು ಡಿವಿಷನ್ ಅವರಾಗಿದ್ದರೆ, ಮತ್ತು ಇಲ್ಲಿ ಕೆಳಗಡೆ ಜಿಲ್ಲೆಗಳನ್ನು ಶೋ ಆಗ್ತೈತೆ. ಇದರಲ್ಲಿ ನಿಮ್ಮ ಜಿಲ್ಲೆ ಯಾವುದೈತೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಎರಡನೇ ಇದ್ರ ಮೇಲೆ. ಈಗ ನೋಡ್ಬೋದು, ಈ ಥರ ಪೇಜ್ ಓಪನ್ ಆಗುತ್ತೆ. ಈಗ ಲಾಸ್ಟಲ್ಲಿ ಸ್ಟೇಟಸ್ ಆಫ್ DBT, ಅಂದರೆ ನೇರ ನಗದು ವರ್ಗಾವಣೆ ಸ್ಥಿತಿ ನಾವು ತಿಳ್ಕೊಬೇಕು ಅಂತಂದರೆ ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿಬಿಟ್ಟು ನೋಡ್ಬೋದು, ಈ ಥರ Food Civil Supplies and Consumer Affairs ಅಂತ ಒಂದು ಹೋಮ್ ಪೇಜ್ ಓಪನ್ ಆಯಿತು. ಇಲ್ಲಿ ಬಂದುಬಿಟ್ಟು ಸ್ಟೇಟಸ್ ಆಫ್ DBT ನಾವು ಚೆಕ್ ಮಾಡಬೇಕಂದ್ರೆ, ಈಗ 2024ರದ್ದಲ್ವಾ, 2024 ಹಾಕ್ಬಿಟ್ಟು ಈಗ ಸೆಲೆಕ್ಟ್ ಮಂತ್ ಐತೆ. ಸೆಲೆಕ್ಟ್ ಮಂತ್ ಮೇಲೆ ಕ್ಲಿಕ್ ಮಾಡಿ ಜಾನ್ವರಿ ಕೊಡ್ತೀನಿ ನಾನು. ಈಗ ಎಂಟರ್ ರೇಷನ್ ಕಾರ್ಡ್ ನಂಬರ್ ಐತಲ್ಲ, ಇಲ್ಲಿ ಬಂದುಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಕರೆಕ್ಟಾಗಿ ಎಂಟರ್ ಮಾಡಿ. ಎಂಟರ್ ಮಾಡಿಬಿಟ್ಟು ಇಲ್ಲಿ ನಿಮ್ಮ ಕ್ಯಾಪ್ಚಾನ ಕರೆಕ್ಟಾಗಿ ಎಂಟರ್ ಮಾಡಿ. ಹಾಗಿದ್ರೆ ಮಾತ್ರ ಇಲ್ಲಿ ನಿಮ್ಮದು ಅಮೌಂಟ್ ಬಿದ್ದೈತೆ ಇಲ್ಲ ಅಂತ ಶೋ ಆಗುತ್ತೆ. ಇಲ್ಲ ಅಂತಂದರೆ ತೋರಿಸಲ್ಲ. ಎಂಟರ್ ಮಾಡಿ. ಎಂಟರ್ ಮಾಡಿಬಿಟ್ಟು ಇಲ್ಲಿ ಗೋ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೋಡಿ, ಇಲ್ಲಿ ಶೋ ಆಗ್ತಿದೆ, ನೋಡ್ಕೋಬೋದು. ಇಲ್ಲಿ ನೇಮ್ನು ಬಂತು ಮತ್ತು ಮೆಂಬರ್ UID ನಂಬರ್ನು ಬಂತು. ಮತ್ತು ಅವರು ಎಷ್ಟು ಜನ ಇದ್ದಾರೆ, ಇಬ್ಬರಿದ್ದಾರೆ, ಅವ್ರನ್ನೂ ತೋರಿಸ್ತಿದೆ. ಮತ್ತು ಕಾರ್ಡ್ ಟೈಪ್ ಹೇಗೆ ಮತ್ತು ಎಲಿಜಿಬಲ್ ಕ್ವಾಂಟಿಟಿ, ಅವ್ರಿಗೆ 10 ಕೆಜಿ ಅಕ್ಕಿ ಬೀಳುತ್ತೆ ಮತ್ತು ಇಬ್ಬರಿದ್ದಾರೆ ಅಂದರೆ 1 ಕೆಜಿ ಅಕ್ಕಿಗೆ ಇಲ್ಲಿ ನೋಡ್ಬೋದು, ನಿಮ್ಮ ಕಾರ್ಡ್ ಅಂದರೆ 2 ಇಂಟು 5 ಅಲ್ವಾ? 1 ಕೆಜಿ ಅಕ್ಕಿಗೆ 34 ರೂಪಾಯಿ ಅಂದರೆ 34 ಇಂಟು 5 ಮಾಡಿದ್ರೆ 170. 170 ಇಂಟು 2 ಅಂತಂದರೆ 340 ರುಪೀಸ್ ಅವ್ರಿಗೆ ಬಿದ್ದೈತೆ. ನಗದು ಪಾವತಿಗೆ ಮಾತ್ರ ಅರ್ಹವಾಗಿದೆ. ಪೇಮೆಂಟ್ ಇನ್ ಪ್ರಗತಿಯಲ್ಲಿದೆ. ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ ಇದು.
ಈಗ ನಿನ್ನೆ ಬಿದ್ದಿರೋ ಅಮೌಂಟ್ನ ನಾನು ನಿಮಗೆ ಮೆಸೇಜ್ ಮೂಲಕ, ನಂಗೆ ಮೆಸೇಜ್ ಬಂದೈತೆ, ಅದನ್ನು ತೋರಿಸ್ತೀನಿ ನಿಮಗೆ, ಬನ್ನಿ. ಈಗ ಟ್ರೂ ಕಾಲರ್ನ ಓಪನ್ ಮಾಡ್ತೀನಿ ನಾನು, ನಿಮಗೆ ಮೆಸೇಜ್ನ ತೋರಿಸ್ತೀನಿ ರೀ. ನೋಡ್ಬೋದು, ಇಲ್ಲಿ ನೋಡಿ, "Dear customer, DBT government payment of Rs 340 credited to your account number." ನೋಡಿ, 14-3-2024, ನಿನ್ನೆನೇ ಬಿದ್ದಿರೋದಿದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.